ನಮಸ್ತೆ ಸ್ನೇಹಿತರೆ, thank you Kannada ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಪಾಕಪ್ರಯೋಗಾಲಯ ಸಂಚಿಕೆಯಲ್ಲಿ ನಾವು ಹಸಿ ತೊಗರಿಕಾಯನ್ನು ಬಳಸ್ಕೊಂಡು ಶಾವಿಗೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬಾಣಲೆಯನ್ನು ಕಾಯೋಕ್ಕಿಟ್ಕೊಂಡು ಒಂದೂವರೆ ಬಟ್ಟಲಷ್ಟು ಶಾವಿಗೆಯನ್ನು ನಾನಿಲ್ಲಿ ಉಪಯೋಗಿಸ್ತಿದ್ದೇನೆ. ಶಾವಿಗೆನ ಹುರಿಯೋದಕ್ಕೆ ನಾನಿಲ್ಲಿ ಯಾವುದೇ ರೀತಿಯಾದಂತಹ ಎಣ್ಣೆ ಅಥವಾ ತುಪ್ಪವನ್ನು ಬಳಸ್ತಿಲ್ಲ, ಹಾಗೇನೆ ಅದನ್ನು ಹುರ್ಕೋತೇನೆ. ಮುಂಚೆನೇ ಹುರಿದಿರುವಂತಹ ಶಾವಿಗೆ ಕೂಡ ಸಿಗುತ್ತೆ ಇವಾಗ, ಫ್ರೈಡ್ ಶಾವಿಗೆ. ಅದನ್ನು ಬಳಸ್ತಿದ್ರೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಹೆಚ್ಚಾಗಿ ಹುರಿಯುವಂಥ ಅವಶ್ಯಕತೆ ಇಲ್ಲ. ನೋಡಿ, ಶಾವಿಗೆ ಎಲ್ಲ ಪೂರ ಕೆಂಪಾಗಿದೆ. ಇವಾಗ ಪೂರ್ತಿ ಪ್ರಮಾಣದಲ್ಲಿ ಶಾವಿಗೆ ಹುರ್ಕೊಂಡಾಗಿದೆ. ಈಗ ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆಯನ್ನು ಅಥವಾ ತುಪ್ಪವನ್ನು ಅಥವಾ ಎರಡೂ ಕೂಡ ಬಳಸ್ಬೋದು. ಆಗ ಫ್ಲೇವರು ಚೆನ್ನಾಗಿರುತ್ತೆ. ಕಾದ ಎಣ್ಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ, ಕರಿಬೇವಿನ ಸೊಪ್ಪು, ಖಾರಕ್ಕೆ ಹಸಿಮೆಣಸು ಅಥವಾ ಒಣಮೆಣಸು. ನಾನಿಲ್ಲಿ ಒಂದೆರಡು ಹಸಿಮೆಣಸನ್ನು ತಗೊಂಡಿದ್ದೀನಿ. ಇವಿಷ್ಟನ್ನು ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಶಾವಿಗೆ ಉಪ್ಪಿಟ್ಟನ್ನು ಸ್ನೇಹಿತರೆ ಹಲವರು ಹಲವಾರು ಥರದಲ್ಲಿ ಮಾಡ್ತಾರೆ. ನಾನಿಲ್ಲಿ ಒಂದು ವಿಧಾನ ತೋರಿಸ್ತಿದ್ದೀನಿ. ನಮ್ಮನೆಯಲ್ಲೂ ಕೂಡ ಎರಡು ವಿಧ ಮಾಡ್ತೇನೆ ನಾನು. ಒಂದು ಈ ಥರ ಸ್ವಲ್ಪ ಉದುರುದ್ರು ಬೇಡ ನಮಗೆ, ಹಸಿ ಕಾಳೆಲ್ಲ ಹಾಕ್ತಿರೋದ್ರಿಂದ ತುಂಬ ಉದುರುದ್ರಾದರೆ ನಮಗೇನೋ ಇಷ್ಟ ಆಗಲ್ಲ. ಹಾಗಾಗಿ ನಾನಿಲ್ಲಿ ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಶಾವಿಗೆಯನ್ನು ಹಾಕುವಂಥ ವಿಧಾನ ಮಾಡ್ತೀನಿ. ಇನ್ನೂ ಒಂದು ರೀತಿ ಮಾಡ್ತಾರೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಸಿಮೆಣಸು ಹುರ್ಕೊಂಡಾದಮೇಲೆ ಇದಕ್ಕೆ ಒಂದು ಮಧ್ಯಮ ಗಾತ್ರದ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂಥ ಕ್ಯಾರೆಟ್ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಬೀನ್ಸ್ ಕೂಡ ಸೇರಿಸ್ಕೊಳ್ಳೋಣ. ಮತ್ತು ಕ್ಯಾಪ್ಸಿಕಮ್ ಕೂಡ ಸೇರಿಸ್ಕೊಳ್ಳೋಣ. ಹುಳಿಗೆ ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ನಿಂಬೆ ರಸವನ್ನು ಕೊನೆಯಲ್ಲಿ ಶಾವಿಗೆ ಎಲ್ಲ ಹಾಕಿ ಆದಮೇಲೆ ಕೊನೆಯಲ್ಲಿ ಒಲೆಯನ್ನು ಆರಿಸ್ಬೇಕಾದಾಗ ಹುಳಿಯನ್ನು ಸೇರಿಸ್ಕೋಬೋದು. ಹುಳಿಗೆ ಟೊಮೊಟೊ ಇಷ್ಟ ಆಗಲ್ಲ ಅಂದವರು. ಈಗ ಎಡೆದಿಟ್ಕೊಂಡಿರುವಂತಹ ಹಸಿ ತೊಗರಿ ಕಾಳನ್ನು ಸೇರಿಸ್ಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಮತ್ತು ಹಿಂಗು, ಇದಿಷ್ಟನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಮುಚ್ಚಳವನ್ನು ಮುಚ್ಚಿ ಒಂದು ಐದು ನಿಮಿಷ ಅದನ್ನು ಬೇಯಿಸ್ಕೊಳ್ಳೋಣ. ಈ ಹಂತದಲ್ಲಿ ತರಕಾರಿ ಮತ್ತು ಕಾಳುಗಳು ಅರ್ಧ ಪ್ರಮಾಣದಷ್ಟು ಬೆಂದು ಹೋಗ್ಬಿಟ್ಟಿರುತ್ತೆ. ಇನ್ನುಳಿದ ಅರ್ಧ ಭಾಗವನ್ನು ನಾವು ನೀರಿನಲ್ಲಿ ಬೇಯಿಸಿದಾಗ ಪೂರ್ತಿಯಾಗಿ ತರಕಾರಿ ಮತ್ತು ಕಾಳುಗಳು ಬೆಂದು ಹೋಗ್ತವೆ. ಹಾಗಾಗಿ ಗಟ್ಟಿ ಗಟ್ಟಿಯಾಗಿ ಸಿಗಲ್ಲ. ಮುಚ್ಚಳವನ್ನು ಮುಚ್ಚಿ ಬೇಯಿಸಿ ಆದಮೇಲೆ ಅಲ್ಲಿ ನೋಡಿ ಕಾಣ್ತಿದೆಯಲ್ಲ, ಒಂದು ಅರ್ಧ ಪ್ರಮಾಣದಷ್ಟು ಆಲ್ರೆಡಿ ಬೆಂದು ಹೋಗಿದೆ. ಈ ಹಂತದಲ್ಲಿ ನಾವು ತುರಿದಿಟ್ಕೊಂಡಿರುವಂತಹ ತೆಂಗಿನ ತುರಿ ಮತ್ತು ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ, ಈಗ ನಾನಿಲ್ಲಿ ಒಂದೂವರೆ ಬಟ್ಟಲು ಶಾವಿಗೆಗೆ ನಾನಿಲ್ಲಿ ಎರಡೂವರೆ ಲೋಟ ನೀರನ್ನು ಹಾಕೋತಾ ಇದ್ದೀನಿ. ಯಾವಾಗಲೂ ನಾವು ರವೆ ಆಗಲಿ ಶಾವಿಗೆ ಆಗಲಿ ಎಷ್ಟು ಪ್ರಮಾಣದಲ್ಲಿ ತಗೊಂಡಿರ್ತೀವೋ ಅದರ ಎರಡರಷ್ಟು ನೀರನ್ನು ಹಾಕಬೇಕಾಗತ್ತೆ. ಅಂದರೆ ಒಂದು ಲೋಟ ಶಾವಿಗೆ ಅಂದರೆ ಎರಡು ಲೋಟ ನೀರು. ಆದರೆ ನಾನಿಲ್ಲಿ ಎರಡೂವರೆ ಲೋಟ ನೀರಷ್ಟೇ ಹಾಕ್ತಿದ್ದೀನಿ. ಯಾಕಂದರೆ ನಾನಿಲ್ಲಿ ಟೊಮೊಟೊವನ್ನು ಜಾಸ್ತಿ ಬಳಸಿರೋದ್ರಿಂದ ಅದು ಆಲ್ರೆಡಿ ನೀರಿನ ಅಂಶವನ್ನು ಬಿಟ್ಕೊಂಡಿದೆ. ಅದನ್ನು ನೋಡಿಕೊಂಡು ನಾನು ಎರಡೂವರೆ ಲೋಟ ನೀರಷ್ಟೇ ಬಳಸ್ತಿದ್ದೀನಿ. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಮುಚ್ಚಳವನ್ನು ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸಿದರೆ ಎಲ್ಲ ತರಕಾರಿ ಕಾಳುಗಳು ಚೆನ್ನಾಗಿ ಬೆಂದಿರುತ್ತೆ. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಶಾವಿಗೆಯನ್ನು ಹಾಕಿಬಿಟ್ಟು ಮತ್ತೆ ಒಂದು ಐದು ನಿಮಿಷ ಪೂರ್ತಿ ನೀರಲ್ಲಿ ಅದೆಲ್ಲವನ್ನು ಮಿಶ್ರಣ ಮಾಡಿ ಮತ್ತೆ ಮುಚ್ಚಳವನ್ನು ಮುಚ್ಚಿ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಅದನ್ನು ಬೇಯಿಸಿ ಎರಡು ನಿಮಿಷ ಆದ ತಕ್ಷಣ ಉರಿಯನ್ನು ಆಫ್ ಮಾಡಿ ಒಂದೊಂದೆರಡು ಅಥವಾ ಮೂರು ನಿಮಿಷ ಅದನ್ನು ಎಲ್ಲ ನೀರೆಲ್ಲ ಹೀರ್ಕೊಂಡು ಶಾವಿಗೆ ಅರಳೋದಿಕ್ಕೆ ಬಿಡಬೇಕು, ಮೆತ್ತಗಾಗೋದಿಕ್ಕೆ ಬಿಡಬೇಕು. ಅದಾದಮೇಲೆ ಬಿಸಿ ಬಿಸಿಯಾದಂತಹ ಘಮ ಘಮವಾದಂತಹ ಹಸಿ ತೊಗರಿಕಾಯಿ ಶಾವಿಗೆ ಬಾತ್ ರೆಡಿನೇ ಆಗಿಬಿಡುತ್ತೆ. ಬಿಸಿ ಬಿಸಿ ಇರೋವಾಗಲೇ ಮನೆ ಮಂದಿಗೆಲ್ಲ ಬಡಿಸಿ ಫಟಾಫಟ್ ಖಾಲಿ ಆಗಿಬಿಡುತ್ತೆ. ಹಾಗೆ ಸ್ನೇಹಿತರೆ, ನಮ್ಮ ಚಾನಲ್ನ ವಿಶೇಷತೆ ನಿಮಗೆ ಗೊತ್ತೇ ಇದೆ. ನಿಮ್ಮಲ್ಲಿ ಮಾಡುವಂತಹ ಸ್ಪೆಷಲ್ ರೆಸಿಪಿಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರೆ ನಾವು ಅದನ್ನು ನಮ್ಮ ಮನೆಯಲ್ಲಿ ಟ್ರೈ ಮಾಡಿ ಆ ವಿಡಿಯೋವನ್ನು ನಿಮ್ಮ ವಿವರಗಳೊಂದಿಗೆ ನಮ್ಮ ಚಾನಲ್ನಲ್ಲಿ ಬಿತ್ತರಪಡಿಸ್ತೇವೆ. ಸೊ ಇನ್ಯಾಕೆ ತಡ, ಬೇಗ ಬೇಗ ನಿಮ್ಮ ರೆಸಿಪಿಗಳನ್ನು ನಮಗೆ ಕಳಿಸ್ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ಧನ್ಯವಾದಗಳು.